ಸರ್, ನಿಮ್ಮ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮ ಹೆಸರು ಮಾರುತಿ ಅಂತ ಸರ್, ಮೆದಿಕೇರನಹಳ್ಳಿ, ಜಗಳೂರು ತಾಲೂಕು, ಬಿಳಿಚೋಡು ಹೋಬಳಿ, ದಾವಣಗೆರೆ ಡಿಸ್ಟಿಕ್ಕು.
ದಾವಣಗೆರೆ ಡಿಸ್ಟಿಕ್. ನಿಮ್ಮ ಹೆಸರು?
Hanumantha sir, Mitkerehalli, Jagalur taluk, Davanagere district.
Sir, ಇಬ್ಬರು ಸಂಬಂಧಿಕರೇ?
ಹ್ಞೂ ಸರ್.
ಹ್ಞೂ ಸರ್.
ಸಂಬಂಧಿಕರೇ.
ಹ್ಞೂ ಸರ್.
ನೀವು ಸಾವಿರದ ನಾನ್ನೂರು ಗಿಡ ನಿಮ್ದೈತಿ, ಸಾವಿರ ಗಿಡ ನಿಮ್ದೈತಲ್ಲ
ಸಾವಿರ. ಹ್ಞೂ ಸರ್, ಹೌದು
ಹ್ಞೂ ಸರ್, ಹ್ಞೂ ಸರ್.
ಸರ್. ನೀವೇನೇನು ಕೊಟ್ಟಿದ್ದೀರಿ ಅಂತ ಹೇಳಿ ಸರ್.
ಸರ್.
ನಿಮ್ಮದೇ ತೋಟ ಅಲ್ಲ ಇದು?
ನಾವು ನಮ್ಮದೇ ತೋಟ ಇದು.
ಮೂರು ವರ್ಷದ ಗಿಡ ಅಲ್ಲ ಸರ್?
ಮೂರು ವರ್ಷದ ಗಿಡ. ಇನ್ನೆರಡು ತಿಂಗ್ ಇನ್ನೆರಡು ತಿಂಗಳು ಹೋದ್ರೆ ಮೂರು ವರ್ಷ ಆಗುತ್ತೆ.
ಮೂರು ವರ್ಷ ಇದು ಗ್ರೋತ್ ಭಾರಿ ಫಾಸ್ಟಾಗಿ ಬಂದ್ಬಿಡ್ತಲ್ಲ.
ಫಾಸ್ಟಾಗಿ ಬಂದಿ ಫಾಸ್ಟಾಗಿ ಬಂದಿದೆ ಸರ್.
ಯಾಕೆ ಅಂದರೆ ಮೂರು ವರ್ಷನೂ ಸ ಯಾವುದು
ಸರ್, ಸಂಪೂರ್ಣ ರಾಸಾಯನಿಕ ಗೊಬ್ಬರನ ಸುಮಾರು
ಸುಮಾರು ಒಂದೊಂದು ವರ್ಷಕ್ಕೆ ನೀವು ಎಷ್ಟು ಮೂರು ಮೂರು ಆರು ಕ್ವಿಂಟಲ್ ಕೊಡ್ತಾ ಇದ್ರಿ.
ಆರು ಕ್ವಿಂಟಲ್ ಲೆಕ್ಕಾಚಾರ ಕ್ವಿಂಟಲ್ ಲೆಕ್ಕಾಚಾರ ಕೊಟ್ಟಿದ್ದೀವಿ.
ಮೆಕ್ಕೆಜೋಳ ಎರಡು ಬೆಳೆ ಬೆಳೀತಿದ್ರಿ.
ಎರಡು ಬೆಳೆ ಬೆಳೆ ಬೆಳೆದ್ವಿ.
ಅತಿಯಾಗಿ ರಾಸಾಯನಿಕ ಗೊಬ್ಬರ ಬಳಸಿರೋದ್ರಿಂದ ಜೊತೆ ಸಗಣಿ ಗೊಬ್ಬರನು ಬಳಸಿರಿ ಇಪ್ಪತ್ತು ಲೋಡು.
ಗೊಬ್ಬರ ಯೂಸ್ ಮಾಡಿದ್ದೀವಿ, ಹೌದೌದು. ಕೊಟ್ಟಿದ್ದೀವಿ ಸರ್, ಹೌದು ಹೌದು.
ಎಷ್ಟು ಗಿಡ ಇಲ್ಲಿ ಓಕೋಯತಿ?
ಇನ್ನೂರೈವತ್ತರಿಂದ ಮುನ್ನೂರು ಗಿಡ ಹೋಗಿದೆ ಸರ್.
ಇನ್ನೂರೈವತ್ತರಿಂದ ಒಂದು ಸಾವಿರ ಗಿಡದಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಗಿಡ ಓಕೋಯತ್ತಲ್ಲ.
ಇನ್ನೂರೈವತ್ತರಿಂದ ಮುನ್ನೂರು ಗಿಡ ಹೋಗಿದೆ, ಆಲ್ರೆಡಿ ಹೋಗಿದೆ.
ಸುಳಿ ಕೊಳೆ ಮತ್ತು ಬೇರು ಕೊಳೆಯಿಂದ ಅಲ್ವಾ?
ಬೇರೆ ಕಡೆ, ಹೌದು ಸರ್.
ಮಣ್ಣಲ್ಲಿ ಅಪಕಾರಿ ಮಣ್ಣಿನ ಜೀವಿಗಳ ಸಂಖ್ಯೆ, ಪೆಥೋಝೋನ್ ಲೋಡ್ ಯಾವಾಗ ಜಾಸ್ತಿ ಆಗುತ್ತೋ, ಮಣ್ಣು ಏರ್ ಪರ್ಕ್ಯುಲೇಟ್ ಆಗೋದಿಲ್ವೋ, ಬೇರುಗಳಿಗೆ ಆಮ್ಲಜನಕ ಸಿಗೋದಿಲ್ವೋ, ಅವಾಗ ಹಂಗಾಗುತ್ತೆ ಅಂತಕ್ಕಂಥ ಸ್ಪಷ್ಟವಾಗಿ ಅರ್ಥ ಆತಲ್ಲ ಸರ್ ನಿಮಗೆ?
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ ಸರ್ ಸರ್
ಕನಿಷ್ಠ ಇದು ಬದಲಾವಣೆ ಆಗೋ ತನಕ ನಮ್ಮ ಜೊತೆಗಿದ್ದರೆ ಮುಂದಿನ ದಿವಸಗಳಲ್ಲಿ ಗಿಡ ಹೋಗೋದಂಗೆ ಕಾಪಾಡ್ಬೋದು ಅಂತಕ್ಕಂಥದ್ದು ನಮ್ಮ ವಿಚಾರ.
ಇರ್ತೀವಿ ಸರ್ ನಾವು.
ಸರಿನಾ ಸರ್?
ಸರಿ ಸರ್.
ಡಾಕ್ಟರ್ ಸಾಯಿಲ್ ಬಳಸ್ತೀವಿ.
ನಿಮ್ದು ಎಷ್ಟು ಗಿಡ ಹೋಗೈತೆ ಅಂದ್ರಿ?
ನಮ್ಮದು ಒಂದು ಮುನ್ನೂರು ಗಿಡ ಇದೆ ಸರ್.
ಮುನ್ನೂರು ಗಿಡ, ಸಾವಿರದ ನಾನ್ನೂರಲ್ಲಿ ಮುನ್ನೂರು ಗಿಡ ಹೋಗೈತೆ.
ಹ್ಞೂ ಸರ್, ಹ್ಞೂ ಸರ್.
ಬಟ್ ಇದೊಂದಿಷ್ಟು ನೋಡೋಕೆ ಪಾಡೈತಿ
ಚೆನ್ನಾಗಿದೆ ಸರ್ ಇದು.
ಹ್ಞೂ
ಮೂರು ವರ್ಷ. ಬಟ್ ಅದು ನಿಮ್ದು ಅಷ್ಟು ನೋಡೋಕೆ ಕಷ್ಟ ಅಷ್ಟು ಕಷ್ಟ ಆಗೈತಲ್ಲ.
ಹ್ಞೂ ಸರ್, ಹ್ಞೂ sir.
ಹ್ಞೂ.
Thank you sir, thank you. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಸಂಪರ್ಕಿಸಿ ಹೆಚ್ಚಿನ ಕೃಷಿ ಕೌಶಲ್ಯಾಭಿವೃದ್ಧಿ ಮತ್ತು ತರಬೇತಿಗಾಗಿ. Thank you one and all.